ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಪುರಂದರ ವಿಠಲರು ಬರೆದಿರುವಂಥ drusti ninna padadallee nedo hage ಈ ಗೀತೆಯನ್ನು ಹಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಹಾಡು, ಕೇಳಿ. ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡ್ತಾ ಇರುವ ತಮ್ಮೆಲ್ರಿಗೂ ಅನಂತಾನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಹಾಡಿಗೆ ಹೋಗೋಣ. drusti ninna padadallee nedo hage Krishna, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ. drusti ninna padadallee nedo hage ಕೃಷ್ಣ, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ. ಕೆಟ್ಟ ಮಾತು ಕಿವಿಯಿಂದ ಕೇಳದ ಹಾಗೆ, ಮನ ಕಟ್ಟಿಸದ ನಿನ್ನ ಧ್ಯಾನ ಬಿಡದ ಹಾಗೆ. drusti ninna padadallee nedo hage ಕೃಷ್ಣ, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ. ದಿಟ್ಟನಾಗಿ ಕೈಯ ನೆತ್ತಿ ಕೊಡೋ ಹಾಗೆ ಕೃಷ್ಣ, ನಿನ್ನ ಪೂಜೆಯನ್ನು ಮಾಡೋ ಹಾಗೆ. ದಿಟ್ಟನಾಗಿ ಕೈಯ ನೆತ್ತಿ ಕೊಡೋ ಹಾಗೆ ಕೃಷ್ಣ, ನಿನ್ನ ಪೂಜೆಯನ್ನು ಮಾಡೋ ಹಾಗೆ. ಭ್ರಷ್ಟನಾಗಿ ನಾಲ್ವರೋಳು ತಿರುಗದ ಹಾಗೆ, ಭ್ರಷ್ಟನಾಗಿ ನಾಲ್ವರೋಳು ತಿರುಗದ ಹಾಗೆ, ಬಲು ಶಿಷ್ಟ ಜನರ ಸೇವೆಯನ್ನು ಮಾಡೋ ಹಾಗೆ. drusti ninna padadallee nedo hage ಕೃಷ್ಣ, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ. ಪುಟ್ಟಿಸಿದ ತಾಯಿ ತಂದೆ ಎಲ್ಲೋ ನೀನು, ಹೊಟ್ಟೆಗಾಗಿ ದೈನ್ಯ ಪಡಬೇಕು ನಾನು. ಪುಟ್ಟಿಸಿದ ತಾಯಿ ತಂದೆ ಎಲ್ಲೋ ನೀನು, ಹೊಟ್ಟೆಗಾಗಿ ದೈನ್ಯ ಪಡಬೇಕು ನಾನು. ಪಟ್ಟೆ ಪಟ್ಟಾವಳಿ ಬೇಡಲಿಲ್ಲ ನಾನು, ಪಟ್ಟೆ ಪಟ್ಟಾವಳಿ ಬೇಡಲಿಲ್ಲ ನಾನು, ಎನ್ನ ಗುಟ್ಟು ಅಭಿಮಾನಗಳ ಕಾಯೋ ನೀನು. drusti ninna padadallee nedo hage ಕೃಷ್ಣ, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ.
ನಟ್ಟಿ ನೀರೊಳಗೆ ಈಸಲಾರೆ ನಾನು, ನಟ್ಟಿ ನೀರೊಳಗೆ ಈಸಲಾರೆ ನಾನು, ಎತ್ತಿ ಕಟ್ಟೆ ಸೇರಿಸಬೇಕಯ್ಯ ನೀನು. ನಟ್ಟ ನೀರೊಳಗೆ ಈಸಲಾರೆ ನಾನು, ಎತ್ತಿ ಕಟ್ಟೆ ಸೇರಿಸ ಬೇಕಯ್ಯ ನೀನು. ಬೆಟ್ಟದಂತ ಪಾಪವ ಹೊತ್ತಿರುವೆ ನಾನು, ಬೆಟ್ಟದಂತ ಪಾಪವ ಹೊತ್ತಿರುವೆ ನಾನು, ಅದ ಸುಟ್ಟು ಬಿಡು ಪುರಂದರ ವಿಠಲ ನೀನು. drusti ninna padadallee nedo hage Krishna, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ. ಕೆಟ್ಟ ಮಾತು ಕಿವಿಯಿಂದ ಕೇಳದ ಹಾಗೆ, ಮನ ಕಟ್ಟಿಸದ ನಿನ್ನ ಧ್ಯಾನ ಬಿಡದ ಹಾಗೆ. drusti ninna padadallee nedo hage ಕೃಷ್ಣ, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ, ದುಷ್ಟ ಜನರ ಸಂಗವನ್ನು ಬಿಡೋ ಹಾಗೆ.